ಅಕ್ರಮವಾಗಿ ನಿರ್ಮಿಸಿದ್ದ ಶೆಡ್ ಅನ್ನ ತೆರವುಗೊಳಿಸಿದ ಮಹಾನಗರ ಪಾಲಿಕೆ. ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವ ಶ್ರೀ ಶರಣ ಬಸವೇಶ್ವರ ಮೈದಾನ. ಇಂದು ಬೆಳಗಿನ ಜಾವ ಮಾನ್ಯ ನ್ಯಾಯಾಲಯದ ಆದೇಶದ ಮೇರೆಗೆ ತೆರವು. ಕಲಬುರಗಿ ನಗರದ ಹೃದಯ ಭಾಗದಲ್ಲಿ ಇರುವ ಶ್ರೀ ಶರಣ ಬಸವೇಶ್ವರ ಸಂಸ್ಥಾನಕ್ಕೆ ಸೇರಿದ ಜಾತ್ರಾ ಮೈದಾನದ ಪ್ರಕರಣ ಇಂದು ಸುಖ್ಯಂತ ಕಂಡಿದೆ. ಶರಣ ಬಸವೇಶ್ವರ ಜಾತ್ರೆ ಮೈದಾನದ ಆವರಣದಲ್ಲಿ ಅಕ್ರಮವಾಗಿ ನಿರ್ಮಿಸಿದ ಪ್ರಕಾಶ್ ಮತ್ತು ಸುಭಾಷ್ ಬೆನಕನಲ್ಲಿ ಮತ್ತು ಅವರ ಕುಟುಂಬ ಸದಸ್ಯರು ನಿರ್ಮಿಸಿದ ಶೆಡ್ ಅನ್ನ ಇಂದು ಬೆಳಗಿನ ಜಾವ ಮಾನ್ಯ ನ್ಯಾಯಾಲಯದ ಆದೇಶದ ಮೇರೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆಯ ವತಿಯಿಂದ ತೆರವುಗೊಳಿಸಲಾಯಿತು. ಬೆನಕನಲ್ಲಿ ಕುಟುಂಬಸ್ಥರು ಬಾಡಿಗೆ ಆಧಾರದ ಮೇಲೆ ಸಂಸ್ಥಾನದ ವತಿಯಿಂದ ಪಡೆದ ಜಾಗವನ್ನ ಹಲವು ವರ್ಷಗಳಿಂದ ಆಕ್ರಮಿಸಿಕೊಂಡು ವ್ಯಾಪಾರ ಮಾಡ್ತಾ ಇದ್ರು. ಆದರೆ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಶರಣ ಬಸವೇಶ್ವರ ಸಂಸ್ಥಾನ ಮಾನ್ಯ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದ್ರು. ಪ್ರಕರಣವನ್ನ ವಿಚಾರಣೆಗೆ ಒಳಪಡಿಸಿದ ಮಾನ್ಯ ನ್ಯಾಯಾಲಯವು ಜಾತ್ರಾ ಮೈದಾನದ ಸ್ಥಳ ಶರಣ ಬಸವೇಶ್ವರ ಸಂಸ್ಥಾನಕ್ಕೆ ಸೇರಿದೆ ಎಂದು ಆದೇಶ ಹೊರಡಿಸಿತ್ತು. ನ್ಯಾಯಾಲಯದ ಆದೇಶದ ಮೇರೆಗೆ ಪಾಲಿಕೆ ಸಿಬ್ಬಂದಿ ವರ್ಗದವರು ಇಂದು ಬೆಳಗಿನ ಜಾವ ತೆರವುಗೊಳಿಸಿದ್ದಾರೆ.
ಆರಾಧ್ಯ ದೇವರಾದಂಥ ಶರಣಬಸವೇಶ್ವರನ ಪಾದಕ್ಕೆ ನಮಸ್ಕರಿಸಿ, ಇವತ್ತಿನ ತೆರವುಗಳ ಕಾರ್ಯಕ್ರಮ 42/70 ಒಂದು ಸೈಟ್ ಇದೆ. ಆ ಸೈಟಲ್ಲಿ ಕೋರ್ಟಿನ ಆದೇಶ ಪ್ರಕಾರ ಇವತ್ತು ತೆರವುಗೊಳ್ತಾ ಇದೆ. ಅದು ಸಂಸ್ಥೆಯ ಜಾಗ, ಸಂಸ್ಥೆ ಕೊಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತಿನ ಕೋರ್ಟಲ್ಲಿ ಇದ್ದ ಕೇಸ ಕೋರ್ಟು ತೀರ್ಪು ಮಾಡಿ, ಸರ್ಕಾರ ಇವತ್ತು ತೀರ್ಪು ಮಾಡಿ ಕೇಸಿಂದ್ರ ಸರ್ಕಾರದಿಂದ ಆದೇಶ ಮಾಡಿ ತಾವೆಲ್ಲರೂ ತೆರವುಗೊಳ್ಳಕ್ಕೂ ಆದೇಶ ಮಾಡಿದ್ದಾರೆ.
ಸರ್, ಇದು ಏನು ಆದೇಶ ಅಂತ ಆಗಿದೆ ಸರ್?
ತೆರವುಗೊಳಿಸ್ಬೇಕಂತೇಳಿ. ಯಾಕಂತಂದ್ರೆ ಸೈಜ್ ಶರಣಬಸವೇಶ್ವರ ಜಾಗ ಇರೋದ್ರಿಂದ ತಾವು ತೆರವುಗೊಳಿಸ್ಬೇಕಂತ ಆದೇಶ ಆಗಿದೆ. ಸುಪ್ರೀಂ ಕೋರ್ಟ್ ಆದೇಶ, ಹೈಕೋರ್ಟ್, ಸುಪ್ರೀಂ ಕೋರ್ಟ್, ಜಿಲ್ಲಾ ಎಲ್ಲಾ ಕೋರ್ಟ್ನು ಆದೇಶ ಆಗಿದೆ. ಆ ಆದೇಶ ಪ್ರಕಾರ ತೆರವುಗೊಳಿಸ್ತಾ ಇದೆ.
ಸರ್, ಇದು ಎಷ್ಟು ದಿನ ನ್ಯಾಯಾಲಯದಲ್ಲಿ ನಡೀತಾ ಇದೆ?
ಇದು 15 20 15 ವರ್ಷದಿಂದ ಕಬ್ಜಾದಲ್ಲಿದ್ದರು. ಈಗ ಕೋರ್ಟ್ ಆದೇಶ ಆಗಿದೆ, ತೆರವುಗೊಳ್ತಾರೆ.
ಅವರು ಬೆನಕಳವರು ಹೇಳ್ತಾ ಇದ್ದಾರೆ, ಇದು ಸರ್ಕಾರಿ ಜಾಗ, ಸಂಸ್ಥಾನಕ್ಕೆ ಸೇರಿದಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಹೇಳ್ತಾ ಇದ್ರೆ ಕೋರ್ಟ್ ಆದೇಶ ಆಗಿದೆ. ಇಲ್ಲಿ ಸರ್ಕಾರಿ ಜಾಗ, ದೇವಸ್ಥಾನ ಜಾಗ ಅಂತ ಕೋರ್ಟ್ ಆದೇಶ ಆಗಿದೆ. ಅವ್ರು ಹೇಳಿದ ಸತ್ಯನ, ಸರ್ಕಾರ ಕೋರ್ಟ್ ಹೇಳಿದ ಸತ್ಯ?
ಇಲ್ಲ, ಅವ್ರು ಹೇಳ್ತಾ ಇದ್ರು ಕೆಲವೊಂದು ಪೇಪರ್ಗಳು ಅವರು ಮಿಸ್ಗೈಡ್ ಮಾಡಿದ್ದಾರೆ ಕೋರ್ಟಿಗೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅವರು ಮಿಸ್ಗೈಡ್ ಮಾಡಿದ್ರೆ, ಇವರು ಮಿಸ್ಗೈಡ್ ಮಾಡೋದೇನಂದ್ರೆ, ಇವ್ರು ಹೇಳಿದಾರಲ್ಲ ಕೋರ್ಟ್ ಅಲ್ಲಿ, ನಂಗೆ ಶರಣಬಸವೇಶ್ವರ ಅಪ್ಪ ಅವರು ಕಿರೈ ಕೊಟ್ಟಿದಾರಂತ. ಇವ್ರು ಹೇಳೋ ಸತ್ಯನ, ಅವರು ನಾವು ಮಾಡೋದು ಸತ್ಯ?
ಪವಿತ್ರವಾಗಿರ್ತಕ್ಕಂಥ ಸ್ಥಾನ ಇದು.
ಇಲ್ಲ, ಯಾರು ಕಬ್ಜಾ ಯಾರು ಮಾಡಿದ್ರು? ಯಾಕೆ?
ಕಬ್ಜಾ ಹೇಳಿದ್ರಲ್ಲ, ಈಗ ಬೆನಕನಹಳ್ಳಿ ಅಂತಕ್ಕಂಥವ್ರು ಮಾಡಿದ್ರು. ಅವರು ವಿಫಲ ಆದರು. ಇದು ಒಂದು ಪವಿತ್ರ ಸ್ಥಾನ ಇದೆ ಇದು. ಇವತ್ತು ಅವರು ಕೂಡ ಕೋರ್ಟಿಗೆ ಹೋಗಿ ವಿಫಲ ಆಗಿದ್ದಾರೆ. ವಿಫಲ ಆದ ನಂತರ ಸುಪ್ರೀಂ ಕೋರ್ಟ್ ತೆರವುಗೊಳಿಸಲಿಕ್ಕೆ ಆದೇಶ ಮಾಡಿದೆ. ಆ ಪ್ರಕಾರ ನಮ್ಮ ಸಂಸ್ಥಾನದ ಜಾಗ ನಮ್ಮ ಸಂಸ್ಥಾನಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೊಡಿಸಿದ್ದಾರೆ.